ಸಹಿತ ವಿಜೃಂಭಣೆಯಿಂದ ಹಾಕೋದು ಬರ್ತಾ ಇದೆ. ಯಾಕೆ ಆಗ್ತಾ ಇದೆಪ್ಪ ಅಂತಂದ್ರೆ ನಿಮ್ಮ ಭಕ್ತಿಗೆ ಅದನ್ನು ಬಸವೇಶ್ವರನು ಒಲಿದಿದ್ದಾನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಬೇಕಾಗ್ತಾ ಇದೆ. ಭಕ್ತಿ ಹೋಗುತ್ತಾ ಕೊರೆಯುವುದು, ಬರುತ್ತಾ ಕೊರೆಯುವುದು ಎನ್ನುವ ಹಾಗೆ ಈ ಒಂದು ಕ್ಷೇತ್ರದ ಮಹಿಮೆನೇ ಹಾಗೆ ಇದೆ. ಯಾಕೆ ಹಾಗಿದೆಪ್ಪ ಅಂತಂದ್ರೆ ಇಲ್ಲಿ ಮಹಾ ತಪಸ್ವಿ ಆಗಿರ್ತಕ್ಕಂಥ ಬೆತ್ತದ ಹಾಲ್ಕೆರೆ ಅನ್ನದಾನ ಮಹಾಸ್ವಾಮಿಗಳವರ ಸ್ಪರ್ಶದಿಂದ ಹಲವು ಮಾತೆಯನ್ನು ನೀನುಲಿದು ಪಾದವನಿತ್ತ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗೋ ಎನ್ನುವ ಹಾಗೆ ಈ ಪವಿತ್ರವಾಗಿರ್ತಕ್ಕಂಥ ಈ ಕ್ಷೇತ್ರದೊಳಗೆ ಅಂತ ಮಹಾ ತಪಸ್ವಿಗಳವರ ಪಾದದಿಂದ ಸ್ಪರ್ಶದಿಂದ ಇವತ್ತ ಪುಣ್ಯಕ್ಷೇತ್ರ ಆಗಿದೆಪ್ಪ ಅಂತಂದ್ರ ಈ ನಾಡಿನ ಒಂದು ಆಶೀರ್ವಾದದ ಜೊತೆಗೆ ಅಂತ ಪೂಜ್ಯರ ತಪಸ್ಸಿನ ಫಲದಿಂದ ನಾವೆಲ್ಲ ಭಕ್ತಿವಂತರಾಗಿ, ನೀತಿವಂತರಾಗಿ, ಆಚಾರವಂತರಾಗಿ ಬದುಕನ್ನು ಕಟ್ಟಿಕೊಳ್ಳುವಂತ ಶಕ್ತಿ ಯಾರಾದ್ರೂ ಕೊಟ್ಟು ಹೋಗಿದಾರಪ್ಪ ಅಂತಂದ್ರ ಹಾಲ್ಕೆರೆ ಅನ್ನದಾನ ಮಹಾಸ್ವಾಮಿಗಳವರು, ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರು ನಮ್ಮ ನಾಡಿಗೆ ಬೆಳಕನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮದೇ ಆಗಿರ್ತಕ್ಕಂಥ ಭಾರತ ದೇಶದ ಇತಿಹಾಸವಿದೆ, ಪರಂಪರೆ ಇದೆ. ಆ ಪರಂಪರೆ ಇತಿಹಾಸವನ್ನು ಬಿಟ್ಟು ಹೋದೆವಪ್ಪ ಅಂತಂದ್ರ ಈ ಮನುಷ್ಯ ಜೀವನವನ್ನೇ ವ್ಯರ್ಥವಾಗಿ ಹೋಗ್ತಾ ಇದೆ. ಅದಕ್ಕೆ ನಮ್ಮ ಊರಿನ ದೇವಸ್ಥಾನ ಇರಬಹುದು, ಮಠಗಳಿರಬಹುದು, ಚರ್ಚ್ಗಳಿರಬಹುದು, ಮಸೂದೆಗಳಿರಬಹುದು, ಇವೆಲ್ಲ ನಮ್ಮ ನಾಡಿನ ಸಂಪತ್ತುಗಳು ಇವತ್ತಿನ ದಿವಸ. ಆ ಸಂಪತ್ತನ್ನು ನಾವು ಬೆಲೆ ಕೊಡದೇ ಇದ್ದಪ್ಪ ಅಂತಂದ್ರ ಅದು ನಮ್ಮ ಭಾರತ ದೇಶಕ್ಕೆ ಬೆಲೆ ಕೊಡದ ಹಾಗೆ ಅಂತಕ್ಕಂಥ ಮಾತನ್ನು ನಾವು ನೆನಪು ಮಾಡ್ಕೋಬೇಕಾಗ್ತಾ ಇದೆ. ನಮ್ಮದೇ ಆಗಿರ್ತಕ್ಕಂಥ ಪರಂಪರೆ, ನಮ್ಮದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಉಳಿರ್ತಕ್ಕಂಥ ಭಾರತ ದೇಶದೊಳಗ ಸಂಪತ್ತು ಏನು ಭಾರತ ದೇಶ ಸಂಪತ್ತು ಅಂತಂದ್ರ ಈ ದೇವಸ್ಥಾನಗಳು, ಮಠಗಳು, ದೇವ ಚರ್ಚ್ಗಳು, ಮಸೂದೆಗಳು ಇವೆಲ್ಲ ನಮ್ಮ ಭಾರತ ದೇಶದ ಒಂದು ಸಂಪತ್ತು ಇರೋದ್ರಿಂದ ಇವತ್ತು ನಾವೆಲ್ಲ ಆಚಾರವಂತರಾಗಿ ಬದುಕನ್ನು ಕಟ್ಟಿಕೊಳ್ತಾ ಇದ್ದೀವಿ. ಯಾವುದೇ ಜಾತಿ ಭೇದ ಪಂಥಗಳಿಲ್ಲದೆ, ಪಕ್ಷ ಪಂಗಡಗಳಿಲ್ಲದೆ ಒಂದೇ ಪಾತ್ರೆಯೊಳಗಿನ ಪ್ರಸಾದವನ್ನು ತೆಗೆದುಕೊಂಡು ಬರುವಂತ ಪರಂಪರೆ ನಮ್ಮ ಭಾರತ ದೇಶದೊಳಗೆ ಇದೆ ಅಂತ ಹೇಳಿ ಇವತ್ತು ಒಂದೊಂದು ಊರೊಳಗ ಮೂರು ಮೂರು ನಾಲ್ಕು ನಾಲ್ಕು ಹತ್ತತ್ತು ಜಾತ್ರೆಗಳನ್ನು ಎಲ್ಲ ಸಮಾಜದವರು ಕೂಡಿಕೊಂಡು ನಾವು ಮಾಡ್ಕೊಂಡು ಹೋಗಿದ್ದೀವಿ ಅಂತಂದ್ರ ಅದು ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರು ಹಾಕಿಕೊಟ್ಟಿರ್ತಕ್ಕಂಥ ಪರಂಪರೆ. ಹನ್ನೆರಡನೇ ಶತಮಾನದ ಅನುಭವ ಮಂಟಪದೊಳಗ ಎಲ್ಲರೂ ಕಾಯಕವನ್ನು ಮಾಡಿ ಬಂದಿರತಕ್ಕಂಥ ಹಣದಿಂದ ದಾಸೋಹವನ್ನು ಮಾಡಿ ಗುರುಲಿಂಗ ಜಂಗಮರಿಗೆ ಪ್ರೀತಿ ಭಕ್ತಿಯನ್ನು ತೋರಿಸಿರ್ತಕ್ಕಂಥ ಪರಂಪರೆಯೊಳಗೆ ಬಂದಿರತಕ್ಕಂಥ ನಾವೆಲ್ಲರೂ ಸಹಿತ ಇವತ್ತಿನ ಇತಿಹಾಸವನ್ನು ಓದ್ಬೇಕು. ಇವತ್ತು ಇತಿಹಾಸವನ್ನು ಓದದೆ ನಾವೆಲ್ಲ ಎತ್ತಾಗ ಹೊರಟಿದ್ದೀವಪ್ಪ ಅಂತಂದ್ರ ಕಂಪ್ಯೂಟರ್ ಯುಗಮಾನ, ಮೊಬೈಲ್ ಯುಗಮಾನ, ಈ ಪರಂಪರೆಯೊಳಗ ಹೊರಟು ಬಿಡ್ತಾ ಇದ್ದೀವಿ. ಇವತ್ತು ವಿದ್ಯಾರ್ಥಿಗಳು ಸಹಿತ ಆಚಾರವಂತರಾಗಬೇಕಾಗಿದೆ. ಇವತ್ತು ನಾವೆಲ್ಲ ಏನ್ ನಡೆದಿದೆಪ್ಪ ಅಂತಂದ ಕೊರಳಾಗ ಲಿಂಗ ಮರಿತಾ ಇದ್ದೀವಿ, ರುದ್ರಾಕ್ಷಿ ಮರಿತಾ ಇದ್ದೀವಿ, ಹಣೆ ಮೇಲೆ ವಿಭೂತಿಯನ್ನು ಧರಿಸಿಕೊಳ್ಳೋದು ಮರಿತಾ ಇದ್ದೀವಿ, ತಂದೆ ತಾಯಿಗಳಿಗೆ ಗೌರವ ಕೊಡುವಂಥದ್ದು ಮರಿತಾ ಇದ್ದೀವಿ. ಇವತ್ತು ಮಕ್ಕಳಿಗೆ ಸಂಸ್ಕಾರ, ಆ ಸಂಸ್ಕಾರ ಕೊಟ್ಟೆವಪ್ಪ ಅಂತಂದ್ರೆ ನಮ್ಮ ಪರಂಪರೆ ಉಳಿತೈತಿ. ಅಕಸ್ಮಾತ್ ನಾವು ಮಕ್ಕಳಿಗೆ ಏನೇ ಹೇಳದೆ, ಅವ್ರಿಗೆ ಇತಿಹಾಸವನ್ನು ತಿಳಿಸದೆ, ಪರಂಪರೆಯನ್ನು ತಿಳಿಸದೆ ಅವ್ರ ಬದುಕನ್ನು ಕಟ್ಟಿಕೊಳ್ತಾರಪ್ಪ ಅಂತಂದ್ರ ಅದು ಅವರ ಜೀವನವೇ ಅಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಬೇಕಾಗ್ತಾ ಇದೆ. ಇವತ್ತು ಯಾಕೆ ಪುರಾಣ ಹಚ್ಚಿದ್ದಾರೆ, ಜಾತ್ರೆ ಮಾಡ್ತಾ ಇದ್ದಾರೆ, ರಥೋತ್ಸವ ಎಳಿತಾ ಇದ್ದಾರೆ, ಸಾಮೂಹಿಕ ವಿವಾಹ ಸಮಾರಂಭ ಮಾಡ್ತಾ ಇದ್ದಾರಪ್ಪ ಅಂತಂದ್ರ ಇದು ನಮ್ಮ ಪರಂಪರೆ. ಇವತ್ತು ಬಡವರಿಗೆ ಒಳ್ಳೆಯದಾಗ್ಲಿ, ಇತಿಹಾಸವನ್ನು ಉಳಿಸ್ತಕ್ಕಂಥದ್ದು ಉಳಿಲಿ ಅಂತಕ್ಕಂಥ ಉದ್ದೇಶದ ಮೇರೆಗೆ ಈ ಎಲ್ಲ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಸಮಯ ಬಹಳ ಆಗಿದೆ. ನೂತನವಾಗಿರ್ತಕ್ಕಂಥ ದಂಪತಿಗಳು, ಆ ಉಭಯ ದಂಪತಿಗಳು ಇವತ್ತ ಆ ಬಸವೇಶ್ವರ ಸಾನ್ನಿಧ್ಯದೊಳಗ ಪವಿತ್ರವಾಗಿರ್ತಕ್ಕಂಥ ಈ ಕ್ಷೇತ್ರದೊಳಗ ಇಲ್ಲಿ ಬಂದಿರತಕ್ಕಂಥ ನಾಡಿನ ಎಲ್ಲ ಸಮಸ್ತ ಸದ್ಭಕ್ತರ, ಹಿರಿಯ ತಾಯಂದಿರ ಹಾಗೂ ಮಕ್ಕಳು, ಯುವಕರ ಆಶೀರ್ವಾದದೊಂದಿಗೆ ಇವತ್ತ ಅಂತ ಪುಣ್ಯವಂತರೇ ಯಾರು ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯ ಟ್ರಸ್ಟ್ ಕಮಿಟಿಯವರು ಎಷ್ಟೇ ಇವತ್ತು ಸಾಮೂಹಿಕ ವಿವಾಹ ಸಮಾರಂಭಕ್ಕೆ ಬಂದ್ರು ಅವರು ನಾವು ಮಾಡಿಕೊಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಅನೇಕ ದಾನಿಗಳು ಸಹಿತ ಇಲ್ಲಿ ಮುಂದೆ ಬಂದಿದ್ದಾರೆ. ಯಾಕಂದ್ರೆ ಪರೋಪಕಾರ ಮಾಡ್ಬೇಕು. ಇವತ್ತು ಅನೇಕ ಶ್ರೀಮಂತರಿದ್ದಾರೆ, ಅನೇಕ ರೊಕ್ಕ ಗಳಿಸಿದ್ದಾರೆ, ಬಂಗಾರ ಗಳಿಸಿದ್ದಾರೆ, ಒಡವೆಗಳು ಗಳಿಸಿರ್ತಾರೆ. ಆದ್ರೆ ಇಂಥ ಸತ್ಪಾತ್ರಕ್ಕೆ ಸಲ್ಲುವಂತ ಮನಸ್ಸನ್ನು ಸಹಿತ ಬರ್ಬೇಕು. ಇಲ್ಲಿ ಬೇವಿನಮಟ್ಟಿ ಎಲ್ಲ ಸಮಸ್ತ ಸದ್ಭಕ್ತರು ಬಹಳ ಭಕ್ತಿವಂತರು. ಯಾಕಂದ್ರೆ ಭವ್ಯವಾಗಿರ್ತಕ್ಕಂಥ ಶಿಲಾ ಮಂಟಪ ನಿಂದ್ರಿಸ್ಬೇಕಾದ್ರೆ ಅಷ್ಟು ಸರಳ ಅಲ್ಲ. ಇವತ್ತ ನೂತನವಾಗಿರ್ತಕ್ಕಂಥ ಇಬ್ಬರು ದಂಪತಿಗಳಿಗೆ ಅವರ ಸಂಸಾರ ಜೀವನದೊಳಗೆ ಪಾದಾರ್ಪಣೆ ಮಾಡ್ತಾ ಅಂತಂದ್ರ ಅವ್ರು ಸಹಿತ ಹ್ಯಾಂಗಿರ್ಬೇಕು ಅಂತಂದ್ರ ಒಂದು ಬಂಡಿಗೆ ಎರಡು ಗಾಲಿಗಳಿದ್ದ ಹಾಗೆ, ಒಂದು ನಾಣಕ್ಕೆ ಎರಡು ಮುಖಗಳಿದ್ದ ಹಾಗೆ ಸಂಸಾರದಲ್ಲಿ ಏನೇ ತೊಂದರೆಗಳು ಬಂದರೂ ಸಹಿತ ಇಬ್ಬರು ದಂಪತಿಗಳು ಸಮಾನವಾಗಿ ಹಂಚಿಕೊಂಡು, ಕಷ್ಟ ಬರ್ಲಿ ಸುಖ ಬರ್ಲಿ ಏನೇ ಬರ್ಲಿ ಅವರು ಇಬ್ಬರು ಹಂಚಿಕೊಂಡು ಜೀವನವನ್ನು ಸಾಗಿಸಿಕೊಂಡು ಹೋದ್ರಪ್ಪ ಅಂತಂದ್ರ ಅವರ ಸುಖ ಸಂಸಾರ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಬಂದಿರತಕ್ಕಂಥ ಆ ಶ್ರೀಮತಿಗೆ ಅಲ್ಲಿರ್ತಕ್ಕಂಥ ಅತ್ತೆ ಮಾವಂದಿರ್ಬೋದು, ಗಂಡ ಇರ್ಬೋದು, ನಮ್ಮ ಮನೆಯ ಒಬ್ಬ ಮಹಿಳೆ ಸದಸ್ಯಳು ಇವಳು ಅಂತೇಳಿ ಸ್ವೀಕಾರವನ್ನು ಮಾಡಿಕೊಂಡು ಅವಳು ಬೆನ್ನವನ್ನು ತಪ್ಪಿಸುವಂತ ಕೆಲಸ ಮಾಡಬೇಕು. ಬಂದಿರತಕ್ಕಂಥ ಹೆಣ್ಣು ಮಗಳು ಸಹಿತ ಇವರೇ ನನ್ನ ತಂದೆ ತಾಯಿಗಳು, ಇವರೇ ನಮ್ಮ ಸೋದರ ಭವಾನದೊಳಗೆ ಕಾಣ್ಕೊಂಡು ಇವತ್ತು ಎಲ್ಲ ಮನೆತನದ ಹಿರಿತನವನ್ನು ಮಾಡ್ಕೊಂಡು ಹೋಗುವಂತ ಕೆಲಸ ತಾಯಿ ಯಾವುದೂ ತೊಂದರೆಗಳು ಇರೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ನಿಮ್ದು ಏನೇ ತೊಂದರೆ ಬಂದ್ರ ಇಲ್ಲಿ ಬಸವೇಶ್ವರ ಪಾದಕ್ಕೆ ಹಾಕುವಂತ ಕೆಲಸ ಆಗ್ಬೇಕು, ಪೂಜ್ಯರ ಪಾದಕ್ಕೆ ಹಾಕುವಂತ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನು ಆ ದಂಪತಿಗಳಿಗೆ ಬಸವಣ್ಣವರ ಆಶೀರ್ವಾದ ಸದಾ ಇರಲಿ ಅಂತಕ್ಕಂಥ ಹಾರೈಸುತ್ತಾ.